ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ, ನನಗೆ ಮಲ್ಲಿಕ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ಸಿಕ್ಕಲಿಲ್ಲ ಅಂತ. ಸುಮಾರು ಆರು ಸಲ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಮಿಸ್ ಆಗಿದೆ.
ನಮ್ಗೆ ಯಾರು ಕೊಡ್ತಾರ್ರಿ ಮುಖ್ಯಮಂತ್ರಿ ಸ್ಥಾನ, ದಲಿತರಿಗೆ ಯಾರು ಯಾರು ಕೊಡ್ತಾರೆ ಮುಖ್ಯಮಂತ್ರಿ ಸ್ಥಾನ ಅಂತ ಹೇಳಿದ್ದಿದೆ.
ಹ್ಮ್
ನಿಜವಾಗ್ಲೂ ಅವ್ರಿಗೆ ಬೇಸರ ಇದೆ. ಕಾಂಗ್ರೆಸ್ನಲ್ಲಿ ಅತ್ಯಂತ ಈಗ ಇರೋದ್ರಲ್ಲಿ ಅತ್ಯಂತ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಮುಖಂಡರು.
ವೀರೇಂದ್ರ ಪಾಟೀಲ್ ಕಾರಣಕ್ಕೆ ಲಿಂಗಾಯತರು ಕಾಂಗ್ರೆಸ್ನಿಂದ ದೂರ ಆಗ್ಬಿಟ್ಟಿದ್ರು ಅಂತ ಇದೇ ಅಂಶವನ್ನು ಹೈಕಮಾಂಡ್ಗೆ ಹೇಳಿ ಮಿಸ್ಗೈಡ್ ಮಾಡಿ S M Krishna K P C C ಅಧ್ಯಕ್ಷ ಆಗಿದ್ದರು. ಈ ಒಕ್ಕಲಿಗರನ್ನಾರಾದರೂ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಮಾಡದೇ ಇದ್ರೆ, ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಪ್ರೊಜೆಕ್ಟ್ ಮಾಡದೇ ಇದ್ರೆ ಆಗ ಒಕ್ಕಲಿಗರು ದೂರ ಆಗ್ತಾರೆ, ಎರಡು ಪ್ರಮುಖ ಸಮುದಾಯಗಳು ದೂರ ಆಗ್ತವೆ, ಅಧಿಕಾರಕ್ಕೆ ಬರೋದು ಕಷ್ಟ ಅಂತ ಮಿಸ್ಗೈಡ್ ಮಾಡಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಅಂದ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರ ಅಂತಾನೆ ಆ ಎಲ್ಲ ಸ್ಟ್ರಾಟಜಿಯನ್ನ ಮಾಡಿದ್ರು. ಇದು ಮಲ್ಲಿಕಾರ್ಜುನ್ ಖರ್ಗೆ ಆದಂತ ಅನ್ಯಾಯ ಅಲ್ವಾ?
ಸಿ ಇದರಲ್ಲಿ ಎರಡು ಸಾವಿರದ ಎಂಟರಲ್ಲಿ ನೀವು ಹೇಳ್ದಂಗೆ ಅಧಿಕಾರದ ಬರುವಂಥ ಸಾಧ್ಯತೆಗಳನ್ನ ಅವ್ರು ಕಳ್ಕೊಂಡ್ರು. ಅವ್ರು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗಿದ್ರೆ, ನೀವು ನೋಡಿ ಜನಾರ್ದನ್ ರೆಡ್ಡಿ ಯಾವ ಲೆವೆಲ್ ಹೋದರು, ಹಾಂ ಆಪರೇಷನ್ ಕಮಲ ಮಾಡಿದ್ರು, ಶಾಸಕರು ರಾಜೀನಾಮೆ ಕೊಡಿಸಿದ್ರು, ಆಮೇಲೆ ಗೆಲ್ಸಿದ್ರು.
ಹ್ಮ್
ಇಷ್ಟು ವರ್ಷದ ಹಳೆ ಪಕ್ಷ ಈ ಈ ಥರದ ಒಂದು ಅಗ್ರೆಸಿವ್ ಹೆಜ್ಜೆ ಇಡಲಿಲ್ಲ ಅಂದ್ರೆ ರಾಜಕಾರಣದಲ್ಲಿ ಮುಂದೆನೂ ಇಂಥದ್ದೇ ಕಷ್ಟ ಅನುಭವಿಸ್ಬೇಕಾಗತ್ತೆ ಕಾಂಗ್ರೆಸ್ಸು, ಮುಂದೆನೂ ಅನುಭವಿಸ್ತಾರೆ. ಸಿ ಇದು ಇದು ಅನ್ಯಾಯ. ಕಾಂಗ್ರೆಸ್ ಪಕ್ಷ ನಿಜವಾಗ್ಲೂ ಅನ್ಯಾಯ ಮಾಡಿದೆ ಖರ್ಗೆ ಅವರಿಗೆ.
ನಮಸ್ಕಾರ, ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಹಿರಿಯ ನಾಯಕ, ಮುತ್ಸದಿ, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ತನಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಲಿಲ್ಲ ಅನ್ನೋದ್ರ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಸೇವೆ ನೀರಿನಲ್ಲಿ ಕೊಚ್ಚೋಯ್ತು ಅಂತೇಳಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ಸಿಕ್ಕಲಿಲ್ಲ ಅನ್ನುವಂಥದ್ದು ನೋನ್ ಫ್ಯಾಕ್ಟರ್. ಎಷ್ಟು ಸಲ ಮಿಸ್ ಆಯಿತು, ಹೇಗೆ ಮಿಸ್ ಆಯಿತು, ಹೇಗೆ ಖರ್ಗೆ ಇವತ್ತಿಗೂ ಕೂಡ ಸಂತ್ರಸ್ತರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ಚರ್ಚೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರಣೀಶ್.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ, ನನಗೆ ಮಲ್ಲಿಕ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ಸಿಕ್ಕಲಿಲ್ಲ ಅಂತ. ಇದು ನಿಜಕ್ಕೂ ಗೊತ್ತಿರುವಂಥ ವಿಷಯನೇ ಎಲ್ರಿಗೂ. ಆದರೆ ಯಾಕೆ ಹಾಗಾಗ್ತಿದೆ ಅನ್ನೋದು ಇವತ್ತಿಗೂ ಕೂಡ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಸುಮಾರು ಆರು ಸಲ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಮಿಸ್ ಆಗಿದೆ. ನಿಮ್ಗೇನು ಅನ್ನಿಸ್ತಿದೆ, ಯಾವ ಕಾರಣಕ್ಕೋಸ್ಕರ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದೆ ಅಂತ ಅನ್ನಿಸ್ತಾ ಇದೆ?
ನೋಡಿ, ನಿಜವಾಗ್ಲೂ ಅವ್ರಿಗೆ ಬೇಸರ ಆಗಿರೋದ್ರಲ್ಲಿ ಅರ್ಥ ಇದೆ ಅಂತ ಅನಿಸುತ್ತೆ. ನಾನು ಮತ್ತು ನೀವು ಎಲ್ಲ ಡೆಲ್ಲಿಲಿ ಕೆಲಸ ಮಾಡಿದ್ದೀವಿ ನಾವು ಸುಮಾರು ವರ್ಷ. ನೀವು ಡೆಲ್ಲಿ ಕೆಲಸ ಮಾಡಿದ್ರಿ, ನಾನು ಡೆಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಪಾರ್ಲಿಮೆಂಟ್ಗೆ ಹೋದಾಗ ಅವರು ರೈಲ್ವೆ ಮಂತ್ರಿ ಆಗಿದ್ದಾಗ, ಕಾರ್ಮಿಕ ಸಚಿವರಾಗಿದ್ದಾಗ ಅನೇಕ ಸರಿ ನಾವು ಊಟ ಟೈಮ್ಗೆ ಹೋದರೆ ಅವರು ಊಟ ಆಫರ್ ಮಾಡಿ ನಮ್ಮ ಹತ್ರ ಹರಟೆ ಹೊಡೆದಿದ್ದೆ. ಅನೌಪಚಾರಿಕವಾಗಿ, ಔಪಚಾರಿಕವಲ್ಲ ಅನೌಪಚಾರಿಕವಾಗಿ ಹರಟೆ ಹೊಡೆದಿದ್ದೆ. ಆಗ ಮಾತಾಡಬೇಕಾದ್ರೆ ಅವರು, ನಮ್ಗೆ ಯಾರು ಕೊಡ್ತಾರ್ರೀ ಮುಖ್ಯಮಂತ್ರಿ ಸ್ಥಾನ, ದಲಿತರಿಗೆ ಯಾರು ಯಾರು ಕೊಡ್ತಾರೆ ಮುಖ್ಯಮಂತ್ರಿ ಸ್ಥಾನ ಅಂತ ಹೇಳಿದ್ದಿದೆ.
ಹ್ಮ್
ನಿಜವಾಗ್ಲೂ ಅವ್ರಿಗೆ ಬೇಸರ ಇದೆ. ಕಾಂಗ್ರೆಸ್ನಲ್ಲಿ ಅತ್ಯಂತ ಈಗ ಇರೋದ್ರಲ್ಲಿ ಅತ್ಯಂತ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಮುಖಂಡರು. ಆಮೇಲೆ is committed and loyal loyal to the Congress party one leadership.
sir, ಅವರು ಮೊದಲಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಂಥವ್ರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಎ ಸಿ ಸಿ ಅಧ್ಯಕ್ಷ ಸ್ಥಾನದವರೆಗೆ ನಾನಾ ಹಂತದಲ್ಲಿ ಕೆಲಸ ಮಾಡಿದ್ದಾರೆ, ನಾನಾ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅಷ್ಟು ಅನುಭವಿ ಇರುವಂತಹ ರಾಜಕಾರಣಿ.
ಅನೇಕ ಸಂದರ್ಭಗಳಲ್ಲಿ ನೀವು ಅವ್ರಿಗೆ ಅವಕಾಶ ಇತ್ತು, ಮುಖ್ಯಮಂತ್ರಿ ಆಗೋ ಅವಕಾಶ ಇತ್ತು. ಅದು ಅವ್ರ ಪಾರ್ಟಿ ಕಾರಣನೂ ಇರ್ಬೋದು ಅಥವಾ ಮಿತ್ರ ಪಕ್ಷಗಳ ಕಾರಣನೂ ಇರ್ಬೋದು. ನೋಡಿ, ಎರಡು ಸಾವಿರದ ನಾಲ್ಕರ ನಂತರ Karnataka ದಲ್ಲಿ ಕೊಯಿಲೇಷನ್ ಪಾಲಿಟಿಕ್ಸ್ ಶುರು ಆಯಿತು.
ಹ್ಮ್
Karnataka ದಲ್ಲಿ ಸಮ್ಮಿಶ್ರ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸೇರಿ ಸರ್ಕಾರ ಮಾಡಿದ್ರು. ಆಗ ಮೊದಲ ಬಾರಿಗೆ ಕಾಂಗ್ರೆಸ್ ಮುಖ್ಯಮಂತ್ರಿ ಆದರು. ಆಗ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಚರ್ಚೆ ಶುರುವಾದಾಗ ಧರ್ಮ್ ಸಿಂಗ್ ಹೆಸರು ಮುನ್ನೆಲೆ ಬಂತು, ಖರ್ಗೆ ಅವರ ಹೆಸರು ಇತ್ತು, ಚರ್ಚೆಯಲ್ಲಿತ್ತು.
ಹೌದು,
ಆದರೆ ಮಿತ್ರ ಪಕ್ಷ ಜೆ ಡಿ ಎಸ್ನವರು ಧರ್ಮ್ ಸಿಂಗ್ ಅವ್ರನ್ನ ಒಪ್ಕೊಂಡ್ರು ಒಪ್ಕೊಂಡ್ರು ಧರ್ಮ್ ಸಿಂಗ್ನ.
ಪ್ರಿಫರ್ ಮಾಡಿದ್ರು.
ಯಾವ ಕಾರಣಕ್ಕೆ ಅಂದರೆ ಖರ್ಗೆ ಹತ್ರ ಬಾರ್ಗೈನ್ ಮಾಡೋದು ಕಷ್ಟ, ಖರ್ಗೆ ಹತ್ರ ವ್ಯವಹಾರ ಮಾಡೋದು ಕಷ್ಟ ಅನ್ನೋ ಮನೋಭಾವನೆ ಜೆ ಡಿ ಎಸ್ ನಾಯಕರಿಗಿತ್ತು.
ಹಾಂ, ಅಷ್ಟು ಸುಲಭಕ್ಕೆ ಅವರು ಹೀಲ್ಡ್ ಆಗೋರಲ್ಲ.
ಹೀಲ್ಡ್ ಆಗೋರಲ್ಲ ಅವರು ಅನ್ನೋ ಮನೋಭಾವನೆ ಜೆ ಡಿ ಎಸ್ ನಾಯಕರಲ್ಲಿ ಇತ್ತು ಅನಿಸುತ್ತೆ.
ಹ್ಮ್
ಆ ಕಾರಣಕ್ಕೆ ಖರ್ಗೆ ಅವ್ರನ್ನ ಹೈಕಮಾಂಡ್ ಕೈ ಬಿಟ್ಟಿರ್ಬೋದು. ಹೈಕಮಾಂಡ್ ಪಟ್ಟಿದ್ದು ಹಿಡಿಬೋದಿತ್ತು, ಆದರೆ ಪಟ್ಟು ಹಿಡಿದಿದ್ರೆ ಅವತ್ತಿನ ಸಂದರ್ಭದಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆ ಪರಿಸ್ಥಿತಿಲಿ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ಆ ಕಾರಣಕ್ಕೆ ಅವರು ಧರ್ಮಸಿಂಗ್ ಒಪ್ಕೊಂಡ್ರು. ನಂತರ ಮುಖ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ನಿಮ್ಗೆ ಗೊತ್ತು ಬದಲಾದ ಪರಿಸ್ಥಿತಿ. ಅವರು ಕಾಂಗ್ರೆಸ್ನಿಂದ ಹೊರಬಂದು ಬಿ ಜೆ ಪಿ ಜೊತೆ ಕೈ ಜೋಡಿಸಿದ್ರು.
ಅಲ್ಲಲ್ಲ ಸರ್, ನಾನು ನೋಡೋಣ ಹಂಗೆ ನೋಡಿದ್ರೆ ಸಾಮಾನ್ಯವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಈಚೆಗೆ ಅಂತ ಬಹುತೇಕ ರಾಜಕೀಯ ಪಂಡಿತರು, ಇನ್ ಪತ್ರಕರ್ತರು ಇವರೆಲ್ಲ ಹೇಳ್ತಿರ್ತಾರೆ. ಬಟ್ ನನ್ಗನ್ಸೋದು ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ವೀರೇಂದ್ರ ಪಾಟೀಲ್ ಅವ್ರನ್ನ ಕೆಳಗಿಳಿಸಿ ಬಂಗಾರಪ್ಪನ ಮುಖ್ಯಮಂತ್ರಿ ಮಾಡ್ತಲ್ಲ ಕಾಂಗ್ರೆಸ್, ಆಗಲೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಎಲಿಜಿಬಲ್ ಆಗಿದ್ರು, ಆಯ್ತಾ. ಆ ನಂತರದಲ್ಲಿ ಬಂಗಾರಪ್ಪ ಅವ್ರನ್ನ ನಿಲ್ಲಿಸಿ ವೀರಪ್ಪ ಮೊಯ್ಲಿ ಅವ್ರನ್ನ ಮಾಡಿದಾಗಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು.
ವೀರಪ್ಪನ್ ಮಾಡಿದ್ರು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ವೀರಪ್ಪ ಮೊಯ್ಲಿಗೆ ಎಷ್ಟು ವರ್ಷ ವಯಸ್ಸಿನ ಅಂತರ? ವೀರಪ್ಪ ಮೊಯ್ಲಿ ಅವ್ರಿಗೆ ಎಂಬತ್ತೈದು ವರ್ಷ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಈಗ ಎಂಬತ್ಮೂರು ವರ್ಷ, ಆಯ್ತಾ. ಆದರೆ ಪಾಲಿಟಿಕ್ಸಲ್ಲಿ ಇವರು ಮಲ್ಲಿಕಾರ್ಜುನ್ ಖರ್ಗೆ ಸೀನಿಯರ್ ಇದ್ರು.
ಅಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ನೀವು ಹೇಳಿದ ಮಾತನ್ನು ನಿನ್ನೆ ಬಿಜಾಪುರದಲ್ಲಿ ಹೇಳಿದ್ದಾರೆ.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಮುಖ್ಯಮಂತ್ರಿಯ ಒಂದು ಅವಕಾಶ ಆಗೋ ಅವಕಾಶ ತಪ್ಪೋಯ್ತು ನನಗೆ ಅಂತ ಹೇಳಿದ್ದಾರೆ. ನೋಡಿ, ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ಖರ್ಗೆ ಯೋಚನೆ ಮಾಡ್ತೀವಿ.
ಅಲ್ಲ ನೋಡಿ, ಅದೇ ದೊಡ್ಡತನ ಅನ್ನೋ ಅದೇ ದೊಡ್ಡತನ ಅನ್ನೋದು ಖರ್ಗೆ ಅವ್ರದ್ದು. ಯಾಕೆಂದ್ರೆ ಆಕ್ಚುಲಿ ನಾನು ಹೇಳಿದ್ದೆಲ್ಲಿಂದ ನೈಂಟಿಯಿಂದನೇ ಶುರು ಆಗ್ಬೇಕಿತ್ತು. ಅವರು ಅವ್ರಿಗೂ ಅವರು ಅವಾಗ್ಲಿಂದನೇ ಅದರ ಆಕಾಂಕ್ಷಿ ಆಗಿದ್ರು. ಆಮೇಲೆ ಏನು ಮತ್ತೆ ಪಾರ್ಟಿಲಿ ಕನ್ಸಿಡರಬಲ್ ಅಂತನ್ನುವಂಥ ಲೀಡರ್ ಆಗಿದ್ರು. ಹಾಗೆ ಆಗ ಅವ್ರು ನೋಡಿ ಅದನ್ನ ಅವರು ಎಕ್ಸಿಕ್ಯೂಟ್ ಮಾಡ್ಬಿಟ್ಟಿದ್ದಾರೆ. ಅವರು ನೈಂಟಿ ನೈನಲ್ಲಿ ತಪ್ಪಿದ್ದನ್ನು ಮಾತ್ರ ಮಾತಾಡಿದ್ದಾರೆ.
ಹ್ಞೂ
ಅಷ್ಟ್ರ ಮಟ್ಟಿಗೆ ಅವರು ದೊಡ್ಡತನ.
ಹ್ಞೂ
ಬಟ್ ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಅಷ್ಟು ದೊಡ್ಡದಾಗಿ ನಡೆಸ್ಕೊಳ್ಳಿಲ್ಲ, ಅಷ್ಟು ಉದಾರವಾಗಿ ನಡೆಸ್ಕೊಳ್ಳಿಲ್ಲ ಅಂತ ಅನ್ನಿಸ್ತಾ ಅಲ್ವಾ ಅಂತ.
ಅಲ್ಲ, ಕಾಂಗ್ರೆಸ್ ಪಾರ್ಟಿ ನೋಡಿ, ನಾವು ಇಲ್ಲಿ ಕೂತು ಮಾತಾಡೋದು ಭಾಳ ಸುಲಭ. ಇವ್ರಿಗೆ ಅವಕಾಶ ತಪ್ಪಿತು, ಅವ್ರಿಗೆ ಅವಕಾಶ ತಪ್ತು ತಪ್ತು ಖರ್ಗೆ ಅವ್ರಿಗೆ ಅವಕಾಶ ತಪ್ಪಿತು ಅಂತ ಹೇಳೋದು ಸುಲಭ. ಆದರೆ ಪಕ್ಷದ ವರಿಷ್ಠರು, ಹೈಕಮಾಂಡ್ ನಾಯಕರು ಬೇರೆದೇ ರೀತಿಯಲ್ಲಿ ಯೋಚನೆ ಮಾಡ್ತಿರ್ತಾರೆ. ಬೇರೆ ಬೇರೆ ಲೆಕ್ಕಾಚಾರಗಳನ್ನ ಇರ್ತಾರೆ. ಜಾತಿ ಲೆಕ್ಕಾಚಾರ ಇರುತ್ತೆ, ಜನ ಜನಸಮೂಹ ಸಮೂಹದ ಸಮುದಾಯ ನಾಯಕರ ಲೆಕ್ಕಾಚಾರ ಇರುತ್ತೆ. ಆ ಅವತ್ತಿನ ಪರಿಸ್ಥಿತಿಯಲ್ಲಿ ಯಾರು ಅಗತ್ಯ ಇರುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾರೆ. ಹಾಗಾಗಿ ಅವತ್ತು ನೈನ್ಟೀನ್ ನೈ ಏಯ್ಟಿ ನೈನಲ್ಲಿ ವೀರೇಂದ್ರ ಪಾಟೀಲ್ ಮಾಡಿದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮಾಡದೇ ಇರ್ಬೋದು. ಯಾಕೆಂದರೆ ಈ ವೀರೇಂದ್ರ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಾಗ ನೈನ್ಟೀನ್ ಏಯ್ಟಿನಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ನಿಮ್ಗೆ ನೆನಪಿರ್ಬೋದು.
ಹ್ಮ್
ಆಗ ಕಾಂಗ್ರೆಸ್ಸು Karnataka ದಲ್ಲಿ ಹೀನಾಯವಾಗಿ ಸೋತಿತ್ತು.
ನಾನು ವೀರೇಂದ್ರ ಪಾಟೀಲ್ ಅವ್ರು ಮಾಡೋದು ಓಕೆ ಸರ್. ವೀರೇಂದ್ರ ಪಾಟೀಲ್ ಅವ್ರನ್ನ ಇಳಿಸಿ ಎಸ್ ಬಂಗಾರಪ್ಪ ಅವ್ರನ್ನ ಮಾಡಿದ್ರಲ್ಲ, ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೋದಿತ್ತು.
ಅದೇ
ಓಕೆ, ಆಗ ಬಂಗಾರಪ್ಪ ಸೀನಿಯರಿಟಿ ಸೀನಿಯರ್ ಇದ್ರು ಅಂತೇಳಿ ಅವ್ರನ್ನ ಕನ್ಸಿಡರ್ ಮಾಡಿದ್ರು. ಪಕ್ಷದ ನಿಷ್ಠೆಯನ್ನು ಗಮನಿಸೋದಾದ್ರೆ ಆಗಲೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಷ್ಠ ಆಗಿದ್ದವರು. ಬಂಗಾರಪ್ಪ ಹೊರಗಡೆ ಹೋಗಿ ಪಕ್ಷ ಎಲ್ಲ ಕಟ್ಟಿ ಮತ್ತೆ ಬಂದು ಎಲ್ಲ ಆಗಿತ್ತು.
ಅದೇ ಆ ಆ ನಿಮಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ಯೋಚನೆ ಮಾಡ್ತಾ ಹೋಗುತ್ತೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ಯಾಕೆಂದರೆ ಬಂಗಾರಪ್ಪನವ್ರು ನೀವು ಒಪ್ಪಿ ಬಿಡಿ, ಒಂದು ಜನಸಮುದಾಯದ ನಾಯಕರವರು, ಅವರು ಒಂದು ಸೆಕ್ಯುಲರ್ ಕ್ರೆಡೆನ್ಷಿಯಲ್ಸ್ ಇತ್ತು ಅವ್ರಿಗೆ, ಸೆಕ್ಯುಲರ್ ಜಾತ್ಯತೀತ ನಾಯಕರು ಅಂತಿತ್ತು ಅವ್ರಿಗೆ. ಒಂದು ಒ ಬಿ ಸಿ ದೇವರಾಜ ನಂತರ ಒ ಬಿ ಸಿ ನಾಯಕ ಅನ್ನೋ ಒಂದು ಇದಿತ್ತು, ಬ್ರ್ಯಾಂಡ್ ನೇಮ್ ಇತ್ತು. ಸಿ ಆ ಕಾರಣಕ್ಕೆ ಅವರು ಅವತ್ತು ರಾಜೀವ್ ಗಾಂಧಿ ವೀರೇಂದ್ರ ಪಾಟೀಲ್ ಇಳಿಸಿದಾಗ ಲಿಂಗಾಯತರು ಅಸಮಾಧಾನಗೊಂಡಿದ್ರು. ಅವ್ರ ಅಸಮಾಧಾನ ಶಮನ ಮಾಡಬೇಕಾದ್ರೆ ಬಹುಶಃ ಬಂಗಾರಪ್ಪನವ್ರು ಮಾಡಿದ್ರೆ ಅಸಮಾಧಾನ ಶಮನ ಆಗ್ಬೋದು ಅಂತ ಯೋಚನೆ ಮಾಡಿರ್ಬೋದು. ಯಾಕೆಂದರೆ ವೀರೇಂದ್ರ ಪಾಟೀಲ್ ಇಳಿಸಿದ ಪರಿಸ್ಥಿತಿ ಇದೆಯಲ್ಲ, ಅವ್ರ ಅನಾರೋಗ್ಯದಲ್ಲಿ ಆಸ್ಪತ್ರೆಯಲ್ಲಿದ್ದರು. ಆ ಸಂದರ್ಭದಲ್ಲಿ ಅವ್ರನ್ನ ಅದು ಅಧಿಕಾರದಿಂದ ಪರಿಶು ಪದಚ್ಯುತಿಗೊಳಿಸಿದ್ದು. ಆಗ ರಾಜೀವ್ ಗಾಂಧಿ ಅವರಿಗೆ ಬಂಗಾರಪ್ಪನವರು ಸರ್ವಸಮ್ಮತ ನಾಯಕನಾಗಿ ಕಂಡಿರ್ಬೋದು, ಬೆಟರ್ ಚಾಯ್ಸ್ ಆಗಿ ಕಂಡಿರ್ಬೋದು. ಹಾಗಾಗಿ ಅವ್ರನ್ನ ಬಂಗಾರಪ್ಪನವ್ರು ಮಾಡಿದ್ದಿರ್ಬೋದು. ಸೊ ಆಗ ಖರ್ಗೆ ಅವ್ರಿಗೆ ತಪ್ಪಿದೆ, ನಾನಿಲ್ಲ ಅಂತ ಹೇಳೋದು. ಖರ್ಗೆ ಅವ್ರಿಗೆ ಅನೇಕ ಬಾರಿಗೆ ತಪ್ಪಿದೆ. ಬ ನಾವು ಯೋಚನೆ ಮಾಡೋ ರೀತಿ ಬೇರೆ, ಕಾಂಗ್ರೆಸ್ ಪಕ್ಷ ಮತ್ತು ಅವ್ರ ನಾಯಕರು ಯೋಚನೆ ಮಾಡೋದು ರೀತಿ ಬೇರೆ. ಹಾಗಾಗಿ ಬಹುಶಃ ಬೆಟರ್ ಚಾಯ್ಸ್ ಅನ್ಸಿರ್ಬೋದು ಬಂಗಾರಪ್ಪ. ಆಮೇಲೆ ವೀರಪ್ಪ ಮೊಯ್ಲಿಗೆ ಒ ಬಿ ಸಿ
ನೋಡಿ ಸರ್, ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರೋದೆಲ್ಲ ಹೇಳಿದ್ರಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈಗೇನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ರಲ್ಲ ನನಗೆ ಅವಕಾಶ ತಪ್ಪಿತು ಅಂತ, ಆಗ ಯಾಕೆ ಎಸ್ ಎಂ ಕೃಷ್ಣ ಅವ್ರನ್ನ ಕಾಂಗ್ರೆಸ್ ಪಾರ್ಟಿ ಮುಖ್ಯಮಂತ್ರಿ ಮಾಡ್ತು? ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು ಅಂತ. ಯಾವಾಗ ಅಧ್ಯಕ್ಷರಾಗಿದ್ರು? ಕೇವಲ ನಾಲ್ಕು ತಿಂಗಳ ಹಿಂದೆ ಹಿಂದೆ ಬಂದು ಅಧ್ಯಕ್ಷರಾಗಿ ನಾಲ್ಕು ತಿಂಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರುವಷ್ಟು ಕೆಲಸ ಮಾಡಿಬಿಟ್ಟಿದ್ರೆ ಎಸ್ ಎಂ ಕೃಷ್ಣ. ಐದು ವರ್ಷ ಪ್ರದ ಪ್ರತಿಪಕ್ಷದ ನಾಯಕರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೆಲಸ ಮಾಡಿಲ್ಲದೆ ಇರುವ ಹಾ ಕೆಲಸ ಮಾಡಿಲ್ಲದೆ ಇರುವಷ್ಟು ಇವರು ಎಸ್ ಎಂ ಕೃಷ್ಣ ಕೆಲಸ ಮಾಡಿದ್ರ?
ವಿರೋಧ ಪಕ್ಷದ ನಾಯಕರಾಗಿದ್ದರು, ವಿರೋಧ ಮಾಡಿದ್ದಾರೆ ವಿರೋಧ ಪಕ್ಷ ನಾಯಕರು.
Number one. Number two, see ನೀವಾಗ ಹೇಳಿದ್ರಲ್ಲ ವೀರೇಂದ್ರ ಪಾಟೀಲ್ ಕಾರಣಕ್ಕೆ ಲಿಂಗಾಯತರು ಕಾಂಗ್ರೆಸ್ನಿಂದ ದೂರ ಆಗ್ಬಿಟ್ಟಿದ್ರು ಅಂತ. ಇದೇ ಅಂಶವನ್ನು ಹೈಕಮಾಂಡ್ಗೆ ಹೇಳಿ ಮಿಸ್ಗೈಡ್ ಮಾಡಿ S M Krishna K P C C ಅಧ್ಯಕ್ಷರಾಗಿದ್ದು. ಏನಂದ್ರೆ ಈಗ ಆಲ್ರೆಡಿ ಲಿಂಗಾಯತರು ದೂರ ಆಗಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ, ಈ ಒಕ್ಕಲಿಗರನ್ನಾರಾದರೂ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಮಾಡದೇ ಇದ್ರೆ, ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಪ್ರೊಜೆಕ್ಟ್ ಮಾಡದೇ ಇದ್ರೆ ಆಗ ಒಕ್ಕಲಿಗರು ದೂರ ಆಗ್ತಾರೆ, ಎರಡು ಪ್ರಮುಖ ಸಮುದಾಯಗಳು ದೂರ ಆಗ್ತವೆ, ಅಧಿಕಾರಕ್ಕೆ ಬರೋದು ಕಷ್ಟ ಅಂತ ಮಿಸ್ಗೈಡ್ ಮಾಡಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಅಂದ್ರೆ ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರ ಅಂತಾನೆ ಆ ಎಲ್ಲ ಸ್ಟ್ರಾಟಜಿಯನ್ನ ಮಾಡಿದ್ರು. ಇದು ಮಲ್ಲಿಕಾರ್ಜುನ ಖರ್ಗೆ ಆದಂತ ಅನ್ಯಾಯ ಅಲ್ವಾ?
ಹೌದು, ಅನ್ಯಾಯ. ನಾನು ನಾನು ಖರ್ಗೆ ಅವ್ರಿಗೆ ಅನ್ಯಾಯ ಆಗಿಲ್ಲ ಅಂತ ನಾನು ಎಲ್ಲೂ ಹೇಳ್ತಿಲ್ಲ. ಖರ್ಗೆ ಅವ್ರಿಗೆ ಒಂದು ಸಲ ಅಲ್ಲ, ಅನೇಕ ಸಲ ಅನ್ಯಾಯ ಆಗಿದೆ, ಅನೇಕ ಸಲ ಅನ್ಯಾಯ ಆಗಿದೆ.
ಆರು ಸಲ ninety ninety two ninety four
ಆಮೇಲೆ ಅವ್ರ capacity ಬಗ್ಗೆ ಯಾರೂ ಮಾತಾಡಂಗಿಲ್ಲ.
ಹ್ಮ್
ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ, ಆದರೆ ಎಲ್ಲ ಕೆಪಾಸಿಟಿಲೂ ಕೆಲಸ ಮಾಡಿದ್ದಾರೆ. ಎಕ್ಸೆಪ್ಟ್ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ರಾಜ್ಯದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಕೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಲೋಕಸಭೆಯಲ್ಲಿ ನಾಯಕರಾಗಿ ಕೆಲಸ ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ.
ಲೋಕಸಭೆಯಲ್ಲಿ ಮಾಡಿದ್ದಾರೆ.
ಒಂದು ಒಂದು ಹುದ್ದೆ ತಪ್ಪಿತು ಅನ್ನೋದು ಬಹುಶಃ ಇದು ಪಕ್ಷದ ಲೆಕ್ಕಾಚಾರಗಳು ತಪ್ಪಾಗಿರ್ಬೋದು ಎಲ್ಲೋ, ಅಥವಾ ಖರ್ಗೆ ಅವ್ರಿಗೆ ಅದೃಷ್ಟನೂ ಅದೃಷ್ಟ ಅದ್ರ ಅದೃಷ್ಟ ಅದ್ರ ಅದೃಷ್ಟನೂ ಕೈ ಕೊಟ್ಟಿರ್ಬೋದು ಖರ್ಗೆಗೆ.
ಬಹುಶಃ ಏನು ಸರ್ ತಪ್ಪಾಗಿರ್ಬೋದು, ತಪ್ಪಾಗಿದ್ದಾವೆ.
ಯಾಕೆಂದ್ರೆ ಒಂದ್ಸರಿ ಒಂದು ಅದೃಷ್ಟ ಅನ್ನೋದು ಬೇಕಾಗುತ್ತೆ ಪೊಲಿಟಿಕಲ್ ಇದರಲ್ಲಿ, ಗೇಮಲ್ಲಿ, ರಾಜಕೀಯದ ಆಟದಲ್ಲಿ, ಹಾವು ಏಣಿ ಆಟದಲ್ಲಿ ಅದೃಷ್ಟ ಕೂಡ ಬೇಕಲ್ಲ. ಹಂಗಾಗಿ ಪಾಪ ಖರ್ಗೆ ಅವ್ರಿಗೆ ಅನ್ಯಾಯ ಆಗಿದೆ, ಖಂಡಿತವಾಗಿ ಅನ್ಯಾಯ ಆಗಿದೆ, ಅದ್ರಲ್ಲಿ ಎರಡನೇ ಮಾತೆ.
ನಾನು ಸರ್ ಎರಡ್ ಎರಡ್ ಸಾವಿರದ ಎಂಟರ ವಿಷಯಕ್ಕೆ ಬರ್ತೀನಿ. ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೊದಲ ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಬಂತು. ಆಗ ಜೆ ಡಿ ಎಸ್ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಲಿಲ್ಲ, ಧರ್ಮಸಿಂಗ್ ಅವ್ರು ಮಾಡ್ಲಿಕ್ಕೆ ಒಪ್ಪಿದ್ರು, ಅದಾಯ್ತು ಓಕೆ.
ಎರಡ್ ಸಾವಿರದ ನಾಲ್ಕರಲ್ಲಿ
ಎರಡ್ ಸಾವಿರದ ನಾಲ್ಕರಲ್ಲಿ. ಎರಡ್ ಸಾವಿರದ ಎಂಟರಲ್ಲಿ ಆಮೇಲೆ ಅದು ಈ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಕೊಲ್ಯಾಪ್ಸ್ ಆಯಿತು.
ಮೂರು
ಕುಮಾರಸ್ವಾಮಿಯ ಕ್ಷಿಪ್ರ ಕ್ರಾಂತಿಯಿಂದಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸರ್ಕಾರ ಬಂತು, ಟ್ವೆಂಟಿ ಟ್ವೆಂಟಿ ಸರ್ಕಾರ. ಅವ್ರ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ. ಟೂ ತೌಸಂಡ್ ಏಯ್ಟ್ಗೆ ಮತ್ತೆ ಎಲೆಕ್ಷನ್ ಬಂತು.
ಬಂತು.
ಟೂ ತೌಸಂಡ್ ಏಯ್ಟಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿದ್ದವರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆಗ ಮನಸ್ಸು ಮಾಡಿದರೆ ಕಾಂಗ್ರೆಸ್ ಪಕ್ಷ ಮತ್ತೆ Congress J D S plus independent ಸೇರಿ ಸೈ ಸರ್ಕಾರವನ್ನು ಮಾಡ್ಬೋದಿತ್ತು.
ಆಗ ಮಾಡೋಕ್ಕೆ ಅವಕಾಶವನ್ನು ಕೊಡಲಿಲ್ಲ. ರೆಡಿ ಇದ್ರು ಕಾಂಗ್ರೆಸ್ ನಾಯಕರು, ರೆಡಿ ಇದ್ರು, ಜೆ ಡಿ ಎಸ್ ನಾಯಕರು ರೆಡಿ ಇದ್ರು. ಆ ಪಕ್ಷೇತರನ್ನ ಕರ್ಕೊಂಬರ್ಬೇಕಿತ್ತು, ಅಷ್ಟೇ ಕೆಲಸ ಬಾಕಿ ಇತ್ತು. ಆ ಕೆಲಸವನ್ನ Janardhan Reddy and other others ಅವರು ಮಾಡಿ ತ್ವರಿತವಾಗಿ ಅವ್ರನ್ನೆಲ್ಲ ಆಪರೇಟ್ ಮಾಡಿ ಬಿ ಜೆ ಪಿ ಸರ್ಕಾರ ಬರೋ ರೀತಿ ಮಾಡಿದರು. ಅವತ್ತು ಕಾಂಗ್ರೆಸ್ ಏನಾದ್ರು ಅಲರ್ಟ್ ಆಗಿದ್ದರೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮತ್ತೆ ಪಕ್ಷೇತರ ಸರ್ಕಾರ ಬರ್ತಿತ್ತು, ಪ್ಲಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಂತ್ರಿ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು. ಇದು ಒನ್ಸ್ ಅಗೇನ್ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಕಾಂಗ್ರೆಸ್ ಮಾಡಿದ ಅನ್ಯಾಯ ಅಲ್ವಾ ಅಂತ.
ಅಲ್ಲ, ಅನೇಕ ಅನ್ಯಾಯ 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 ಅನೇಕ ಅನ್ಯಾಯ
ನೋ ಅನ್ಯಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಮಾಡಿದ ಅನ್ಯಾಯ ಅಲ್ವಾ ಅಂತ.
ಕಾಂಗ್ರೆಸ್ ಮಾಡಿದ ಅನ್ಯಾಯನೇ ನಾನು ಹೇಳ್ತಿರೋದು, ಕಾಂಗ್ರೆಸ್ ಮಾಡಿದ ಅನ್ಯಾಯನೇ ನಾನು ಹೇಳೋದು. ಅನೇಕ ತಪ್ಪುಗಳನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ, ಅನೇಕ ತಪ್ಪುಗಳನ್ನ. ಸಿ ಇದರಲ್ಲಿ ಎರಡು ಸಾವಿರದ ಎಂಟರಲ್ಲಿ ನೀವು ಹೇಳ್ದಂಗೆ ಅಧಿಕಾರದ ಬರುವಂಥ ಸಾಧ್ಯತೆಗಳನ್ನ ಅವ್ರು ಕಳ್ಕೊಂಡ್ರು. ಅವ್ರು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗಿದ್ರೆ, ಈಗ ನೋಡಿ ಜನಾರ್ದನ್ ರೆಡ್ಡಿ ಯಾವ ಲೆವೆಲ್ ಹೋದರು, ಹಾಂ ಆಪರೇಷನ್ ಕಮಲ ಮಾಡಿದ್ರು, ಶಾಸಕರು ರಾಜೀನಾಮೆ ಕೊಡಿಸಿದ್ರು, ಆಮೇಲೆ ಗೆಲ್ಸಿದ್ರು, ಸರ್ಕಾರ ಎಲ್ಲ ಬಂತು, ಅಧಿಕಾರಕ್ಕೆ ಬಂತು.
ಹ್ಮ್
ಈ ಇವ್ರಿಗೇನಾಗಿತ್ತು, ಇಷ್ಟು ವರ್ಷದ ಹಳೆ ಪಕ್ಷ ಈ ಈ ಥರದ ಒಂದು ಅಗ್ರೆಸಿವ್ ಹೆಜ್ಜೆ ಇಡಲಿಲ್ಲ ಅಂದ್ರೆ ರಾಜಕಾರಣದಲ್ಲಿ ಮುಂದೆನೂ ಇಂಥದ್ದೇ ಕಷ್ಟ ಅನುಭವಿಸ್ಬೇಕಾಗತ್ತೆ ಕಾಂಗ್ರೆಸ್ಸು, ಮುಂದೆನೂ ಅನುಭವಿಸ್ತಾರೆ. ಸಿ ಇದು ಇದು ಅನ್ಯಾಯ. ಕಾಂಗ್ರೆಸ್ ಪಕ್ಷ ನಿಜವಾಗ್ಲೂ ಅನ್ಯಾಯ ಮಾಡಿದೆ ಖರ್ಗೆ ಅವ್ರಿಗೆ. ನಾನು ಖರ್ಗೆ ಅವ್ರಿಗೆ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ನಾವು ಯೋಚನೆ ಮಾಡೋ ವಿಧಾನ ಬೇರೆ, ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡೋ ವಿಧಾನ ಬೇರೆ. ನೋಡಿ, ಈ ಖರ್ಗೆ ಒಬ್ಬರೇ ಅಲ್ಲ, ಇಷ್ಟು ವರ್ಷದ ಇತಿಹಾಸದಲ್ಲಿ ರಾಜ Karnataka ದ ರಾಜಕೀಯ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿಯವರು ಯಾರು ಚೀಫ್ ಮಿನಿಸ್ಟರ್ ಆಗಿದ್ದಾರೆ?
ಎಂತೆಂಥವ್ರು ಇದ್ರು.
ಎಂಥದ್ದವರಿದ್ರು, ಯಾಕೆ ಮಾಡಲಿಲ್ಲ?
ಹ್ಮ್
ಕಾಂಗ್ರೆಸ್ ಖರ್ಗೆ ಅವರಷ್ಟೇ ಸಮರ್ಥರಾಗಿ ಬಸವಲಿಂಗಪ್ಪನವರಿದ್ರು, ಕೆ ಎಸ್ ರಂಗನಾಥ್ ಇದ್ರು,
ಬಸವಲಿಂಗಪ್ಪ, ಕೆ ಎಸ್ ರಂಗನಾಥ್, ಇವರು ನರಸಿಂಹಮೂರ್ತಿ, ಹ್ಮ್ ರಾಚಯ್ಯ,
ಬೇರೆ ಬೇರೆ ನಾಯಕರಿದ್ರು, ಬೇರೆ ಬೇರೆ ಬೀರ್ ರಾಚಯ್ಯನವರಿದ್ರು, ಆ ಕೆ ನ ಬಸವಲಿಂಗಪ್ಪನವರು, ರಂಗನಾಥ್, ಎಂಥ ಎಂಥ ಲೀಡರ್ಗಳವರು, ಬೆಂಕಿಯವರು.
ಹ್ಮ್ ಹೌದು.
ಸೊ ಅಂಥವ್ರನ್ನೇ ಮಾಡಲಿಲ್ಲ. ಪಾಪ ಖರ್ಗೆ ಅವ್ರನ್ನೂ ಕೂಡ ಮಾಡ್ಬೋದಿತ್ತು, ಮಾಡಲಿಲ್ಲ. ಈಗ ಖರ್ಗೆ ಅವರು ನನ್ಗೆ ಮಾತಾಡಿರೋದು ಅನಿಸ್ತಾ ಇದೆ, ಈಗ ಅವ್ರು ಮಾತಾಡಿದ್ರಿಂದ ಒಂದು ಪಂಡೋರಾ ಬಾಕ್ಸ್ ಓಪನ್ ಆಯ್ತಾ ಮತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ನಾಯಕತ್ವದ ಬದಲಾವಣೆ ಚರ್ಚೆ ನಡೀತಾ ಇದೆಯಲ್ಲ, ಈ ನಾಯಕತ್ವದ ಚರ್ಚೆ ಬದಲಾವಣೆ ಚರ್ಚೆ ನಡೀತಾ ಇರೋ ಸಂದರ್ಭದಲ್ಲಿ ಇಷ್ಟು ವರ್ಷ ಸುಮ್ಮನಿದ್ದಂಥ ಖರ್ಗೆ ಅವರು ಈಗ ಮಾತಾಡಿದ್ದಾರೆ, ನನಗೆ ತೊಂಬತ್ತೊಂಬತ್ತರಲ್ಲಿ ಅವಕಾಶ ತಪ್ಪೋಯ್ತು ಅಂತ.
ಹಾ
ಇಷ್ಟು ವರ್ಷ ಹೇಳ್ಬೋದಾಗಿತ್ತು, ಈಗ ಮಾಡಿದ್ದಾರೆ ಅಂದರೆ ಬಹುಶಃ ಈ ನಾಯಕತ್ವ ಬದಲಾವಣೆ ಚರ್ಚೆ ಇನ್ನಷ್ಟು ಪ್ರಬಲ ಆಗುತ್ತಾ, ಇನ್ನಷ್ಟು ಪ್ರಖರ ಆಗುತ್ತಾ ಅನ್ನೋ ಒಂದು ಅನುಮಾನ ನನಗೆ ಶುರು ಆಗುತ್ತೆ. ಒಂಥರ ಈ ಗೊಂದಲದ ಸಮಸ್ಯೆಗಳ ಪಂಡೋರ ಬಾಕ್ಸ್ ಓಪನ್ ಆಯ್ತಾ ಮತ್ತೆ ಅಂತ ಅನ್ಸುತ್ತೆ.
ಆಮೇಲೆ ಈಗ ಮಾತಾಡೋರೆಲ್ಲ ಬಹಳ ಜನ ಏನು ಮಾಡ್ತಾರೆ ಅಂದರೆ, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಲಿಕ್ಕೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಒಂದಾಗಿದ್ದಾರೆ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡ್ತಿರ್ತಾರೆ ಅಲ್ಲಲ್ಲಿ. ಬಟ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾವು ಆಗಲೇ ಚರ್ಚೆ ಮಾಡಿದ ರೀತಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಲಿಕ್ಕೆ, ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆಗೋದನ್ನು ತಡಿಲಿಕ್ಕೆ ಬಹಳಷ್ಟು ಜನ ಕಾರಣರಿದ್ದರು. ಅದರಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಒಬ್ಬರಿದ್ರು, ನಂಬರ್ ಒನ್. ನಂಬರ್ ಟು, ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಸಾವಿರದ ಎಂಟರಲ್ಲಿ ಡಿ ಕೆ ಡಿ ಕೆ ಶಿವಕುಮಾರ್ಗೆ ಅವ್ರಿಗೆ ಆವಾಗ ಇಷ್ಟೊಂದು ಸಾಮರ್ಥ್ಯ ಇರಲಿಲ್ಲದೆ ಇರ್ಬೋದು, ಆದರೆ ಬೆಂಬಲಕ್ಕೂ ಏನು ನಿಂತಿರಲಿಲ್ಲ ಅವರು. ಸೊ ಅದನ್ನೆಲ್ಲ ಮರೆತು ಈಗ ಡಿ ಕೆ ಶಿವಕುಮಾರ್ಗೆ ಸಪೋರ್ಟ್ ಮಾಡ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು.
ಅಲ್ಲ, ಡಿ ಕೆ ಶಿವಕುಮಾರ್ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಬೇಸರ ಇದೆ. ಯಾಕೆಂದರೆ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರ್ ಮಿಂಚಿದಷ್ಟು ಮಲ್ಲಿಕಾರ್ಜುನ್ ಸೀನಿಯರ್ ಮೋಸ್ಟ್ ಲೀಡರ್ಗಳು Mallikarjun ಅದೇ ಡಿ ಕೆ ಶಿವಕುಮಾರ್ ಮಿಂಚಿದಷ್ಟು ಕರ್ ಕೃಷ್ಣ ಅವ್ರ ಸರ್ಕಾರದಲ್ಲಿ ಖರ್ಗೆ ಅವರಾಗಲಿ ಬೇರೆ ಲೀಡರ್ಗಳ ಸೀನಿಯರ್ ಮೋಸ್ಟ್ ಲೀಡರ್ಗಳೆಲ್ಲ ಮಿಂಚಲಿಲ್ಲ.
ಹ್ಮ್ no number two he was home minister. Hmm
ಅದೊಂದು ರೀತಿ ಅವ್ರಿಗೆ ಬೇಸರ ಇದ್ರೂ ಇರ್ಬೋದು ಇರಬಹುದು, ನನಗೆ ಗೊತ್ತಿಲ್ಲ. ಆಮೇಲೆ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಸಾಧ್ಯ. ನೀವು ಹೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಖರ್ಗೆ ಒಂದಾಗಿ ಏನೋ ಇದು ಮಾಡ್ತಾರೆ ಅಂತ, ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ ನೋಡಿ. ಇವತ್ತು ನಾವು ನೀವು ಶತ್ರು ಇರ್ಬೋದು, ನಾಳೆ ಯಾವುದೋ ಒಂದು ಉದ್ದೇಶಕ್ಕೆ ನಮ್ಮ ಏನೋ ಉದ್ದೇಶಗಳ ಲೀಡರ್ಸ್ಗೆ ನಾವು ನೀವು ಕೈ ಜೋಡಿಸೋ ಕೈ ಜೋಡಿಸ್ತೀವಿ.
ಸರ್ ನೋಡಿ, I agree I agree ಅಲ್ಲ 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 ಒಂದು ನಿಮಿಷ sir.
ಈ ರಾಜಕೀಯ ವಲಯದಲ್ಲಿ ಇಂಥದ್ದೊಂದು ಚರ್ಚೆ ನಡೀತಾ ಇದೆ.
So D K Shivakumar Mallikarjun Kharge ಮುಖ್ಯಮಂತ್ರಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಬೆಂಬಲ ಕೊಡ್ತಾರೆ, ಸಹಾಯ ಮಾಡ್ತಾರೆ ಅಂದ್ರೆ ಒಂದಾಗ್ಬೋದು. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಬೆಂಬಲ ಕೊಡಬೇಕು?
ಇಲ್ಲ
ಅವ್ರಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅಂತನ್ನುವಂಥ ಆಯ್ಕೆಗಳು ಬಂದ್ರೆ, ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದಿದ್ದು ಯಾವಾಗ? ಎರಡ್ ಸಾವಿರದ ಏಳು. ಅದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ತಡೆಯೋದ್ರಲ್ಲಿ ನಾನು ಹೇಳ್ತಿರೋದು ಪ್ರಮುಖ ಕಾರಣ ಒಬ್ರು ಅಂತ ಹೇಳಲಾಗುವಂತ ವ್ಯಕ್ತಿ ಡಿ ಕೆ ಶಿವಕುಮಾರ್. ಈ ಅವ್ರು ಅಂದ್ರೆ
ಅಲ್ಲ, ಈ ಈ ಚರ್ಚೆ ನೀವು ಎತ್ತಿರೋದು ಭಾಳ ಸರಿಯಾದ ಇದನ್ನೇ ಎತ್ತಿದ್ದೀರಿ. ನನಗಿಂತ ವಿಧಾನಸೌಧದ ಕಾರಿಡಾರಲ್ಲಿ ನೀವು ಜಾಸ್ತಿ ಓಡಾಡ್ತಿರ್ತೀರಿ. ನಾನು ಅಪರೂಪಕ್ಕೆ ಒಬ್ಬ ಆ ಕಡೆ ಬರ್ತೀನಿ, ಯಾವಲ್ಲಾರ ಅಪರೂಪಕ್ಕೆ ಆಗೊಮ್ಮೆ ಈಗೊಮ್ಮೆ ಬರೋಣ. ನನ್ನ ಕಿವಿಗೂ ಬಿದ್ದಿದೆ ಅಂದಮೇಲೆ ನಿಮ್ಮ ಕಿವಿಗೆ ಬಿದ್ದೇ ಇರುತ್ತೆ. ಡಿ ಕೆ ಶಿವಕುಮಾರು ತಮಗೆ ಮುಖ್ಯಮಂತ್ರಿ ಸ್ಥಾನ ಸಿಗದೇ ಇದ್ದರೆ ಖರ್ಗೆ ಅವ್ರಿಗಾದರೂ ಸಿಗಲಿ, ಅವ್ರ ಪರವಾಗಿ ನಾನು ಅವ್ರ ಬೆಂಬಲಕ್ಕೆ ಇರ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದರೆ, ಆ ವಾತಾವರಣ ಆ ಥರ ಚರ್ಚೆಗಳು ನಡೀತಾ ಇದೆ ರಾಜಕೀಯ ವಲಯದಲ್ಲಿ, ಆ ಥರ ಹೇಳಿದರೆ ಅನ್ನೋ ಮಾತುಗಳು ನನ್ನ ಕಿವಿಗೆ ಬಿದ್ದಿದೆ. ಇದನ್ನು ಸರಿಯೋ ಸರಿಯೋ ತಪ್ಪೋ ಅಥವಾ ನಿಜವೋ ಸುಳ್ಳೋ ಅಂತ ಹೇಳೋದು ನೀವೇ ರೈಟ್ ಪರ್ಸನ್, ನಿಮಗಿಂತ ಯಾರು ರೈಟ್ ಪರ್ಸನ್ ಇಲ್ಲ.
ಹ್ಮ್
ಹಂಗಾಗಿ ಹಂಗಾಗಿ ನಾಳೆ ನನಗೆ ಶಿವಕುಮಾರ್ ನನಗೆ ಸಿಗದೇ ಇದ್ರೆ ಖರ್ಗೆ ಅವ್ರಿಗಾದ್ರೂ ಸಿಗಲಿ, ಅವರು ಸೀನಿಯರ್ ಮೋಸ್ಟ್ ಲೀಡರ್.
ಅಲ್ಲ ಅಲ್ಲ ಏನು ಹ್ಮ್ ನೋ ಶಿವಕುಮಾರ್ ಹಂಗೆ ಥಿಂಕ್ ಮಾಡ ನಾನು ನಾನು ಶಿವಕುಮಾರ್ ಹಂಗೆ ಥಿಂಕ್ ಮಾಡಿದ್ರೆ it's okay. ಯಾಕಂದ್ರೆ ಪಾಲಿಟಿಕ್ಸ್ ಎಲ್ಲ ಹಂಗಿರುತ್ತೆ. ಅವ್ರಿಗೆ ಸಿದ್ದರಾಮಯ್ಯ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ರಾಜಕೀಯವಾಗಿ ಮೊದಲ ವೈರಿ, ಹ್ಮ್ ಅಥವಾ ಮೊದಲ ಸ್ಪರ್ಧಿ. ಓಕೆ, ಹಾಗಾಗಿ ಅವ್ರು ಥಿಂಕ್ ಮಾಡ್ಬೋದು. ನಾನು ಅಂದರೆ ನಾವಿಬ್ಬರು ಜೊತೆಯಾಗಿ ಹೋದ್ವಿ, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿ, ಸಿದ್ದರಾಮಯ್ಯ ಪ್ರತಿಪಕ್ಷದ ನಾಯಕಿ ಹೋಗಿದ್ವಿ.
ಅಧಿಕಾರಕ್ಕೆ ಬಂತು, ಈಗ ಬರೀ ಅವರೇ ಅಧಿಕಾರವನ್ನು ಅನುಭವಿಸ್ತಿದ್ದಾರೆ, ನನಗೆ ಸಿಗ್ತಿಲ್ಲ ಅನ್ನುವ ಪೊಲಿಟಿಕಲಿ ಆ ಜಲಸಿ ಇದ್ದೇ ಇರುತ್ತೆ, ಆಯಿತಾ? ಆ ಕಾರಣಕ್ಕೆ ಅವರು ಮಲ್ಲಿಕಾರ್ಜುನ್ ಖರ್ಗೆಗೆ ಎಸ್ ಅನ್ಬೋದು. ನಾನು ಹೇಳ್ತಿರೋದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ಗೆ ಎಸ್ ಅಂತಾರ?
ಆ ಥರದ ಆ ಥರದ ಸಾಧ್ಯತೆಗಳು ಭಾಳ ಕಡಿಮೆ ಅಂತ ನನಗೆ ಆ ಥರದ ಸಾಧ್ಯತೆಗಳು ಕಡಿಮೆ ನನಗೆ, ಆ ಥರದ ಸಾಧ್ಯತೆಗಳು ಕಾಣ್ತಿಲ್ಲ.
ಹಾ, ಅದು ನನ್ನ ಪ್ರಶ್ನೆ.
ಆಮೇಲೆ ಈಗ ನಿಮಗೆ ಸಿದ್ದರಾಮಯ್ಯನವ್ರು ಬದಲಾವಣೆ ಮಾಡೋ ಅವಕಾಶಗಳು ಕಡಿಮೆ ಅಂತ ಕಾಣಿಸ್ತದೆ. ಯಾಕೆಂದರೆ ಮೊನ್ನೆ ನೀವು ನೋಡಿದಿರಿ ಒ ಬಿ ಸಿ ಓ
ಹ್ಮ್ ಬಾ ಭಾಗಿದಾರ್ ಸಮಾವೇಶ ಅಲ್ಲಲ್ಲ, ಅದು Karnataka ದಲ್ಲಿ ನಡೆದಂತಹ O B C council meeting, then ಡೆಲ್ಲಿಲಿ ನಡೆದಂತಹ ಭಾಗಿವಾರ್ ಸಮಾವೇಶ ಸಮಾವೇಶ ಸಮಾವೇಶ
ಅಲ್ಲಿ ಅಲ್ಲಿ ಅವಳು ಕ್ಲಿಯರ್ ಕ್ಲಿಯರ್ ಆಗಿ ಮಾತಾಡಿದ್ದಾರೆ. ಯಾರು? ರಾಹುಲ್ ಗಾಂಧಿ ಕ್ಲಿಯರ್ ಆಗಿ ಮಾತಾಡಿದ್ದಾರೆ.
ಹ್ಮ್
ಒ ಬಿ ಸಿ ನನಗೆ ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಅವ್ರಿಗಾಗಿದ್ದ ಅವ್ರಿಗಾಗಿದ್ದ ಅನ್ಯಾಯಗಳು ಅಲ್ಲ, ಅವ್ರಿಗೆ ಅವ್ರಿಗಾದಂಥ ಅನ್ಯಾಯಗಳ ಬಗ್ಗೆ ನಾನು ಹೇಳೋದು.
ನೋ, ಸಿದ್ದರಾಮಯ್ಯ ಕಾ ಜೈಸಾ ಲೀಡರ್ ಚಾಹಿಯೇ ಹಮ್ಕೋ ಅಂತ ಹೇಳಿದ್ದಾರೆ.
ಒ ಬಿ ಸಿ ಆದಂಥ ಅನ್ಯಾಯಗಳ ಬಗ್ಗೆ ನಾನು ಇದುವರೆಗೆ ಮಾತಾಡಿಲ್ಲ, ನಾನು ತಪ್ಪು ಮಾಡಿದ್ದೀನಿ ಅಂತ ಈಗ ಗೊತ್ತಾಗಿದೆ ನನಗೆ.
ಹ್ಮ್
ಇಪ್ಪತ್ತೊಂದು ವರ್ಷ ನಾನು ರಾಜಕಾರಣ ಮಾಡಿದವನು, ಎರಡು ಸಾವಿರದ ಒಂದರಲ್ಲಿ ನಾನು ರಾಜಕಾರಣಕ್ಕೆ ಬಂದವನು. ಈಗ ನಾನು ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಒ ಬಿ ಸಿಯನ್ನು ನಾನು ಕಡೆಗಣಿಸಿದ್ದೀನಿ, ಕಾಂಗ್ರೆಸ್ ಪಕ್ಷ ಅಲ್ಲ ನಾನು ಕಡೆಗಣಿಸಿದ್ದೀನಿ ಅಂತ ಗೊತ್ತಾಗಿದೆ. ನಾನು ಆದಿವಾಸಿಗಳ ಬಗ್ಗೆ ಮಾತಾಡಿದ್ದೀನಿ, ಪರಿಶಿಷ್ಟ ಜಾತಿ ಪಂಗಡದ ಬಗ್ಗೆ ಮಾತಾಡಿದ್ದೀನಿ, ಮಹಿಳೆಯರ ಬಗ್ಗೆ ಮಾತಾಡಿದ್ದೀನಿ, ಒ ಬಿ ಸಿಗಳ ಬಗ್ಗೆ ಮಾತಾಡಿಲ್ಲ. ಹಾಂ, ಹಂಗಾಗಿ ಇನ್ನು ಮುಂದೆ ಅವ್ರಿಗೆ ನ್ಯಾಯ ಕೊಡಿಸೋದು ನನ್ನ ಜವಾಬ್ದಾರಿ ಅಂತ ಎಲ್ಲ ಹೇಳಿದ್ದಾರೆ.
ರಾಹುಲ್ ಗಾಂಧಿ ಅವರು ಮೈನಾರಿಟೀಸ್ ಬಗ್ಗೆನೂ ಕಮ್ಮಿ ಮಾತಾಡ್ತಾರೆ, ಮಾತಾಡ್ಬೇಕು ಆಕ್ಚುಲಿ.
ಹಂಗಾಗಿ ಈಗ ಅಂದರೆ ಅದರ ಅರ್ಥ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಈ ಥರ ಮಾತಾಡೋದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬದಲಾವಣೆ ಚರ್ಚೆ ಪ್ರಬಲ ಆಗಿ ಆ ಚರ್ಚೆಗೆ ಬಲ ಬಂದು ಅವ್ರು ಬದಲಾವಣೆ ಮಾಡ್ತಾರೆ ಅಂತ ನನಗನ್ಸಲ್ಲ.
ಅಲ್ಲ ಸರ್, ಇಡೀ ದೇಶದಲ್ಲಿ ಒ ಬಿ ಸಿ ಪಾಲಿಟಿಕ್ಸ್ ಮುನ್ನೆಲೆಗೆ ಬಂದಿದ್ದೇ ರಾಹುಲ್ ಗಾಂಧಿ ಅವರಿಂದ.
ಹೌದು
ಹಾ ಹ್ಮ್
ಹೌದು, ನಿಜ.
ಸರ್, ಏನ್ ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಷಯಕ್ಕೆ ಬರೋದಾದ್ರೆ ನೋಡಿ, ನೈಂಟಿಯಿಂದ ಶುರುವಾಗಿ ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿತ್ತು. ಪರಮೇಶ್ವರ್ ಸೋತಿದ್ರು, ಸಿದ್ದರಾಮಯ್ಯ ಅವರು ಸಿ ಎಲ್ ಪಿ ಲೀಡರ್ ಆಗಿದ್ರು, ಹಂಗಾಗಿ ಬಟ್ ಆಗ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿಸ್ಪರ್ಧಿ ಆಗಿದ್ರು. ಆಗ ಶಾಸಕರು ಅವ್ರ ಬೆಂಬಲಕ್ಕೆ ನಿಲ್ಲಿಲ್ಲ ಅಂತ ಅನ್ನುವಂಥ ಒಂದು ಮಾತಿದೆ. ಯಾಕೆಂದ್ರೆ ಆಗ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಕೆ ಪಿ ಸಿ ಸಿ ಆಫೀಸಲ್ಲೇ ಎಲ್ಲ ಶಾಸಕರಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿದ್ರು ಹೈಕಮಾಂಡ್ ನಾಯಕರು. ಆಗ ಸಿದ್ದರಾಮಯ್ಯ ಪರವಾಗಿ ಹೆಚ್ಚು ಅವೇ ಶಾಸಕರು ಒಲವನ್ನು ವ್ಯಕ್ತಪಡಿಸಿದ್ರಿಂದ, ಮತವನ್ನು ಹಾಕಿದ್ರಿಂದ ಸಿದ್ದರಾಮಯ್ಯ ಗೆದ್ದರು. ಸೊ ಅವರು ಎಲ್ಲ ಶಾಸಕರು ಹೆಚ್ಚು ಜನ ಗೆದ್ದಾಗ ಇದು ಮಾಡೋದ್ರಿಂದ ಇನ್ನೂ ಎ I C C ಅಧಿಕೃತವಾಗಿ ಅನೌನ್ಸ್ ಮಾಡೋಕ್ಕಿಂತ ಮೊದಲೇ Siddaramaiah K P C C office ಮುಂದೆ ಹಿಂಗೆ ಮಾಡಿದರು, ನಾನು ಅದನ್ನು ನೋಡಿದ್ದೀನಿ. ಸೊ ಹೀಗೆ ನಿರಂತರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅನ್ಯಾಯ ಮಾಡಿದಂತಹ ಕಾಂಗ್ರೆಸ್ ಈಗ ಅಟ್ಲೀಸ್ಟು ಕಡೆಯಲ್ಲಿ ಒಂದು ಚಾನ್ಸ್ ಕೊಡೋಣ. ಯಾಕಂದ್ರೆ ಈಗ ಕೊಟ್ಟರೆ ಕೊಡ್ಬೇಕಷ್ಟೆ, ಮತ್ತೆ ಕೊಡೋಕ್ಕಾಗಲ್ಲ. ಕೊಟ್ಬಿಡುತ್ತಾ?
ಇಲ್ಲ, ನನಗೆ ಈಗ ಸದ್ಯಕ್ಕೆ ಆ ಥರದ ಇದು ಕಾಣಿಸ್ತಿಲ್ಲ, ವಾತಾವರಣ ಕಾಣಿಸ್ತಿಲ್ಲ. ಸಿದ್ದರಾಮಯ್ಯ, ನಾನಾಗಲೇ ಹೇಳಿದೆ ನಿಮಗೆ, ಸಿದ್ದರಾಮಯ್ಯನವ್ರ ಬದಲಾವಣೆ ಈ ಸಂದರ್ಭದಲ್ಲಿ ಮಾಡೋಕ್ಕಾಗಲ್ಲ. ಬಿಹಾರದ ಎಲೆಕ್ಷನ್ ಆದಮೇಲೆ ಇದು ಆಮೇಲೆ ನೋಡ್ಬೋದು, ಅದಕ್ಕೊಂದು ಚಾನ್ಸ್ ಇರ್ಬೋದು ಆಮೇಲೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೂ ಕೂಡ ನೀವು ಕಾಂಗ್ರೆಸ್ ಹೈಕಮಾಂಡು ಒಂದ್ಸೆಗೆ ಇನ್ನು ಸಿದ್ದರಾಮಯ್ಯನವ್ರ ಮನವೊಲಿಸ್ಬೇಕಾಗತ್ತೆ. ನೀವು ಬಿಟ್ಕೊಡಿ, ಖರ್ಗೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಮನ ಮನೆ ಹೊಲ್ಸ್ ಮನೆ ಹೊಲಿಸ್ಬೇಕಾಗತ್ತೆ.
ಸರ್, ಸಿದ್ದರಾಮಯ್ಯ ಅವ್ರನ್ನ ಅಲ್ಲಲ್ಲ ಮನವೊಲಿಸೇ ಮಾಡ್ಬೇಕಾದ್ರೆ ಡಿ ಕೆ ಏನಾದ್ರು ಮಾಡಿ, ಪರಮೇಶ್ವರ್ನಾದ್ರೂ ಮಾಡಿ, ಕ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನಾದ್ರು ಮಾಡಿ, ಯಾರನ್ನೇ ಮಾಡಿದ್ರು
ಒಂದು ನಿಮಿಷ, ಅದು ಯಾಕೆ ಇದು ಹೇಳ್ತೇನೆ, ಯಾಕೆ ಹೇಳ್ತೀನಿ ಈಗ ಈಗಾಗಲೇ ಡೆಲ್ಲಿಲಿ ಅವರು ಒಂದು ಹೈಕಮಾಂಡ್ಗೆ ಮೆಸೇಜ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ಗೆ, ಪಕ್ಷದ ಹೈಕಮಾಂಡ್ಗೆ ಮೆಸೇಜ್ ಕೊಟ್ಟಿದ್ದಾರೆ.
ನಾನೇ ಐದು ವರ್ಷ ಸಿ ಎಂ ಅಂತ.
ನಾನು ಐದು ವರ್ಷ ಸಿ ಎಮ್ಮು, ನನ್ನ ಜೊತೆ ಶಾಸಕರ ಬಲ ಇದೆ, ನನಗೆ ಶಾಸಕರ ಬೆಂಬಲ ಇದೆ, ಶಿವಕುಮಾರ್ ಬೆಂಬಲ ಇಲ್ಲ ಅಂತೆಲ್ಲ ಮಾತಾಡಿದ್ದಾರೆ. ಬೇ ಇಲ್ಲಿ ಇದರಲ್ಲಿ ಕೂಡ ಮೈಸೂರಲ್ಲಿ ನಡೆದಂಥ ಸಾಧನೆ ಸಮಾವೇಶದಲ್ಲಿ ಕೂಡ ಶಿವಕುಮಾರ್ ಹೆಸರು ಹೇಳದೆ ಇದು ಮಾಡಿದ್ದಾರೆ. ಸೊ ಏನು ತೋರಿಸುತ್ತೆ ಅಂದರೆ ಕಾಂಗ್ರೆಸ್ ಒಳಗೆ ಯಾವುದೂ ಸರಿ ಇಲ್ಲ ಅಂತ ತೋರಿಸುತ್ತೆ. ಸಿದ್ದರಾಮಯ್ಯನವರು ಗುಟ್ರಾಕ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಅವ್ರನ್ನ ಟಚ್ ಮಾಡುತ್ತಾ ಅನ್ನೋದು ಪ್ರಶ್ನೆ.
ಹ್ಮ್
ಆ ಎದೆಗಾರಿಕೆಯನ್ನು ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಅಥವಾ ಆ ಪಕ್ಷದ ವರಿಷ್ಠರು ತೋರಿಸ್ತಾರ ಅನ್ನೋದು ಪ್ರಶ್ನೆ. ನನಗೇನೋ ಅನುಮಾನ ಇದೆ ಆ ವಿಷಯದಲ್ಲಿ. ಇನ್ನೊಂದು ನಿಮ್ಗೆ ಹೇಳೋದು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಖರ್ಗೆ ಅವ್ರಿಗೆ ಒಂದು ಅವಕಾಶ ತಪ್ಪೋಯ್ತು. ಆಗ ಮಾಡ್ಬೋದಾಗಿತ್ತು, ಖರ್ಗೆ ಅವ್ರನ್ನ ಅವಕಾಶ ಇತ್ತು. ಅದನ್ನು ದೇವೇಗೌಡರು ಹೇಳಿದ್ದಾರೆ. ದೇವೇಗೌಡರು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಖರ್ಗೆ ಅವ್ರನ್ನ ಚೀಫ್ ಅಲ್ಲ ಹೇಳ್ತೀನಿ, ಖರ್ಗೆ ಅವ್ರನ್ನ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತ ನಂಗೆ ಹೇಳಿದೆ, ಕುಮಾರಸ್ವಾಮಿ ಹೆಲ್ತ್ ಗ್ರೌಂಡ್ಸ್ ಕೊಟ್ಟಿದ್ದೆ ನಾನು ಅಂತ.
ನೋ ಸರ್, ಹ್ಮ್
ಆ ಒಳಗಡೆ ಏನು ನಡೀತೋ ಗೊತ್ತಿಲ್ಲ. ಬಹುಶಃ ಇದು ಕಾಂಗ್ರೆಸ್ಸಲ್ಲಿ ಒಳಗೆ ತರಬೇಕು, ಅಲ್ಲ ಕಾಂಗ್ರೆಸ್ನಲ್ಲಿ ಒಳಗೆ ತರಬೇಕು ಅನ್ನೋ ಉದ್ದೇಶದಿಂದನೂ ದೇವೇಗೌಡರು ಈ ಇದನ್ನು ಬಳಸಿರ್ಬೋದು, ಏನು ಈ ಪಾನನ್ನು ಬಳಸಿರ್ಬೋದು, ಈ ಪಗಡೆಯನ್ನು ಬಳಸಿರ್ಬೋದು, ಈ ದಾಳವನ್ನು ಉರುಳಿಸಿರ್ಬೋದು.
ನಾನು ಎರಡ್ ಸಾವಿರದ ಹದಿನೆಂಟು ಅಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ
ಬಟ್ ಅವಕಾಶಗಳು ತಪ್ಪೋಗಿರೋದಂತೂ ನಿಜ. ಅದಕ್ಕೆ ಇಂಥವರೇ ಕಾರಣ, ಇವರೇ ಕಾರಣ ಅಂತ ಹೇಳಿ ನಾವು ತೋರಿಸೋದು, ಕೈ ತೋರಿಸೋದು ಸರಿ ಆಗಲ್ಲ. ಯಾಕೆಂದರೆ ಈಗ ನೋಡಿ, ನಾನು ಹೇಳಿದೆ ನಿಮ್ಗಾಗಲೇ, ಖರ್ಗೆ ಅವ್ರಿಗೆಲ್ಲವೂ ಸಿಕ್ಕಿದೆ. ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರದಲ್ಲಿ ಕಾರ್ಮಿಕ ಸಚಿವರಾಗಿ, ರೈಲ್ವೆ ಮಿನಿಸ್ಟರಾಗಿ ಭಾಳ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಅಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ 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 ಅನುಭವಿಸಿದರೆ ಎಕ್ಸೆಪ್ಟ್ ಚೀಫ್ ಮಿನಿಸ್ಟರ್ ಪೋಸ್ಟ್ ಸಿಕ್ಕಿಲ್ಲ ಅಷ್ಟೇ. ಚೀಫ್ ಮಿನಿಸ್ಟರ್ ಮಾಡ್ಬೋದಾಗಿತ್ತು, ಹೈಕಮಾಂಡ್ ಮಾಡಲಿಲ್ಲ. ಒಬ್ಬರು ಪರಿಶಿಷ್ಟ ಜಾತಿಗೆ ಸೇರಿದವ್ರನ್ನ ಮಾಡಿದರೆ ಏನು ಕಳ್ಕೊತಿರಲಿಲ್ಲ ಇವರು, ಮಾಡ್ಬೋದಿತ್ತು, ಅವಕಾಶಗಳಿತ್ತು. ಆದರೆ ಹೈಕಮಾಂಡ್ ಯಾಕೋ ಮನಸ್ಸು ಮಾಡಲಿಲ್ಲ.
ಓಕೆ, thank you sir. ವೀಕ್ಷಕರೇ, ಮುಖ್ಯಮಂತ್ರಿ ಸ್ಥಾನ ಕೊಡೋದಿರಲಿ, ಈ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು, ಮಹಾನ್ ಘಟಾನುಘಟಿ ಹಿರಿಯ ಪತ್ರಕರ್ತರು ಇವರೆಲ್ಲರೂ ಕಡೇ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಅವ್ರನ್ನ ಉಲ್ಲೇಖಿಸುವಾಗ ಮುತ್ಸದಿ ಅಂತ ಕರೆದಿಲ್ಲ. ನೀವು, ನಾನು ಚಾಲೆಂಜ್ ಮಾಡ್ತೀನಿ, ಯಾವ ಪತ್ರಿಕೆ ಕೂಡ ಅದು ಮಾಡಿಲ್ಲ, ಯಾವ ಲೇಖಕ ಕೂಡ ಅದು ಬರೆದಿಲ್ಲ. ಇಂಥ ಅನ್ಯಾಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಆಗ್ತಿದೆ. ಮುತ್ಸದಿ ಅಂತ ಹೇಳಿಸ್ಕೊಳಕ್ಕಾಗದೇ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಪಟ್ಟ ಸಿಕ್ಕುತ್ತೆ ಅನ್ನುವಂಥದ್ದು ನಿಜಕ್ಕೂ ಬಹಳ ಬಹಳ ಕಷ್ಟ ಅಂತ ಅನ್ನಿಸ್ತಾ ಇದೆ. ನಾನಂತೂ ಆ ಕಾರಣಕ್ಕೋಸ್ಕರ ಪ್ರತಿ ಸಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತನಾಡುವಾಗ ಮುತ್ಸದಿ ಅಂತ ಹೇಳೇ ಹೇಳ್ತೀನಿ, ಮುಂದೆಯೂ ಹೇಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.